ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡ್ಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ.
ಸ್ವಾಮಿ, ದಾಸನ ನೋಡಿಕೋ ಎನ್ನ.
ಎಂದಿನಂತೆ ಕಾರ್ಯಕ್ರಮ ಶುರು ಮಾಡಕ್ ಮುಂಚೆ ಎರಡು ಖುಷಿ ವಿಚಾರಗಳು.
ಮರೆಬುಕವ ಸಾವ ಬೀಳುವುದು ಎನ್ನ, ಮನುಷ್ಯರ ರಕ್ಷಣೆ ಮಾಯ ಕೊಡದು, ಮರೆಬುಕವ ಸಾವ ಬೀಳುವುದು ಎನ್ನ, ಮನುಷ್ಯರ ರಕ್ಷಣೆ ಮಾಯ ಕೊಡದು, ಮನುಷ್ಯರ
ಮೊದಲನೇದೇನಪ್ಪಾ ಅಂದ್ರೆ, ಯಾರು ನಮ್ಮ ಚಾನಲ್ ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತು ಕಮೆಂಟ್ ಮಾಡ್ತಾರೋ ಅಂತ ಐದು ಪ್ರೇಕ್ಷಕರಿಗೆ ತಿಂಗಳ ಕೊನೆಯಲ್ಲಿ ಗಿವ್ ಅವೇ ಪ್ರೈಸ್ ನ ಕೊಡ್ತಾ ಇದ್ದೀವಿ. ಈಗಾಗಲೇ ಇನ್ನೊಂದು ಖುಷಿ ವಿಚಾರ ಏನಪ್ಪ, ನಿಮ್ಗೆ ಈಗಾಗಲೇ ಫ್ರೀ ಕನ್ಸಲ್ಟೇಷನ್ ಮಾಡಿದೀವಿ. 9742355574 ಈ ನಂಬರ್ ನಿಮ್ಗೆ ಯಾವಾಗ್ಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಂಬಂದು ಬನ್ನಿ. ಇವತ್ತಿನ ವಿಶೇಷವಾದ ಒಂದು ನೋಡ್ತಾ ಇದ್ದೀವಿ. ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತೆ ವಿಡಿಯೋನ ಆದಷ್ಟು ಶೇರ್ ಮಾಡಿ.
ಎನ್ನಲು ಕೊಡದು, ದಾಸನ ನೋಡಿಕೋ ಎನ್ನ ಸ್ವಾಮಿ, ದಾಸನ ನೋಡಿಕೋ ಎನ್ನ.
ಯಾಕಂದ್ರೆ ಎಷ್ಟೋ ಜನ ಕಷ್ಟದಲ್ಲಿರ್ತಾರೆ, ಅವ್ರಿಗೂ ಕೂಡ ಸಹಾಯ ಆಗ್ಲಿ. ಮತ್ತೆ ಎಷ್ಟೋ ಜನ ಕಷ್ಟದಲ್ಲಿರ್ತಾರೆ, ಅವ್ರಿಗೂ ಕೂಡ ಸಹಾಯ ಆಗ್ಲಿ. ಮತ್ತೆ ಆದಷ್ಟು ವಿಡಿಯೋನ ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಬನ್ನಿ, ಇವತ್ತಿನ ವಿಶೇಷವಾದ ಒಂದು ಕಾರ್ಯಕ್ರಮ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇವತ್ತು ಮನೆಯಲ್ಲಿ ಸಿಗುವಂತ ವಸ್ತುಗಳಿಂದ ನಾವು ಆ ಒಂದು ಉಪ್ಪಿಟ್ಟಿನ ನೈವೇದ್ಯ ಮಾಡಿದ್ದೀವಿ. ನೋಡಿ, ಉಪ್ಪಿನ ನೈವೇದ್ಯದಿಂದ ಯಾವ ರೀತಿ ನೀವು ವಶೀಕರಣ ನೋಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಪ್ರತಿದಿನ ಎಂದಿನಂತೆ ಕ್ಲೆನ್ಸಿಂಗ್ ಮಾಡ್ಕೊಬೇಕು. ಕ್ಲೆನ್ಸಿಂಗ್ ಮಾಡ್ಕೊಳೋದ್ರಿಂದ ನಿಮ್ಮೆಲ್ಲ ಸಪ್ತಚಕ್ರಗಳು ಆಕ್ಟಿವ್ ಆಗಿ ನಿಮ್ದು ಏನೇ ದೋಷಗಳಿದ್ರು ಕೂಡ ಹೋಗ್ತದೆ. ಹಂಗಾಗಿ ಪ್ರತಿದಿನ ಕ್ಲೆನ್ಸಿಂಗ್ ಮಾಡ್ಕೊಳ್ಳಿ, ಹಿಡ್ಕೊಂಡು ಕೇಳ್ಕೊಳ್ಳಿ. ನನ್ನೆಲ್ಲಾ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ಅನ್ನಪೂರ್ಣೇಶ್ವರಿಗೆ ಧನ್ಯವಾದಗಳು, thank you universe ಅಂತ ಹೇಳಿ ಇಟ್ಕೊಂಡು 21 ಇದನ್ನ 3 ಸರಿ I am sorry please forgive me, thank you, I love you.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು.
I am sorry please forgive me, thank you, I love you. I am sorry please forgive me, thank you, I love you. ಈ ತರ ನೀವು ಕ್ಲೆನ್ಸಿಂಗ್ ಮಾಡ್ಕೊಂಡು ನಿಮ್ಮೆಲ್ಲಾ ದೋಷಗಳು ಇದಕ್ಕೆ ಹೋಗುತ್ತೆ. ಇದನ್ನ ಸೈಡ್ ಇಟ್ಕೊಂಡ್ಬಿಡಿ. ಬನ್ನಿ, ಇವತ್ತಿನ ವಿಶೇಷವಾದ ಒಂದು ರೆಮಿಡಿ ಮತ್ತೆ ವಶೀಕರಣ ಶುರು ಮಾಡಕ್ ಮುಂಚೆ ಎಂದಿನಂತೆ ಗಣಸ್ತೋತ್ರ.
ಭಾದ್ರಪದ ಶುಕ್ಲದ ಚೌತಿಯಂದು ನೀ ಪರಮನ ದಯಮಾಡಿ ಎಂದು.
ಗಜಾನನಂ ಭೂತ ಗಣಾಧಿಸೇವಿತಂ ಪ್ರತಿಷ್ಠಿತ ಜಂಬು ಪರಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ.
ಭಾದ್ರಪದ ಶುಕ್ಲದ ಚೌತಿಯಂದು ನೀ ಪರಮನ ದಯಮಾಡಿ ಎಂದು.
ಜೈ ಗಣೇಶ.
ನಿನ್ನ ಸನ್ನಿಧಾನದ ಕಾಣಿಕೈಯಲು ಬೇಡುವ ಭಕ್ತರಿಗೆ ನೀ ಫಲವೆಂದು, ಬೇಡುವ ಭಕ್ತರಿಗೆ ನೀ ಫಲವೆಂದು.
ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾರೆ, ಗಣೇಶ ಅವ್ರಿಗೆಲ್ಲ ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡ್ಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಒಂದು ವಶೀಕರಣ ಮತ್ತು ರೆಮಿಡಿನ ಶುರು ಮಾಡ್ಬಿಡೋಣ. ಇದಕ್ಕೆ ಬೇಕಾದ ಏನಪ್ಪಾ ಅಂದ್ರೆ, ವಿಶೇಷವಾಗಿ ನೀವು ಒಂದ್ ಮಂತ್ರ ಹೇಳ್ಬೇಕಾಗತ್ತೆ. ತಗೊಂಬಂದಿದ್ದೀನಿ. ಈ ತರ ಮನೆಯಲ್ಲಿ ಸಿಗುವಂತ ವಸ್ತುಗಳಿಂದ ನೀವು ಒಂದ್ ಸ್ವಲ್ಪ ಉಪ್ಪಿಟ್ಟು ಮಾಡ್ಕೊಂಬಿಡಿ.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀ.
ಉಪ್ಪಿಟ್ಟು ಮಾಡ್ಕೊಂಡು ಇದಕ್ಕೆ ಇಟ್ಕೊಂಡು ಕೇಳ್ಕೊಳ್ಳಿ. ನಿಮ್ಗೆ ಯಾರು ವಶೀಕರಣ ಆಗ್ಬೇಕೋ ಅವ್ರ ಹೆಸರು ಹೇಳ್ಕೊಳ್ಳಿ. ನನ್ನೆಲ್ಲಾ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳಂತೇಳಿ ಇದನ್ನ ಇಟ್ಕೊಂಡು ಇದಕ್ಕೆ ಒಂದ್ ಸ್ವಲ್ಪ ಕುಂಕುಮ ಹಾಕಿ.
ಈರೇಳು ಲೋಕದ ಆಳುವುದು ನೀನ, ಇಹ ಪರದ ಸಾಧನೆಗೆ ನೀ ಕಾರಣ.
ಕುಂಕುಮ ಹಾಕ್ಬೇಕಾದ್ರೆ ಹೇಳಿ, ಮಹಾಶಕ್ತಾಯ ನಮಃ, ಮಹಾಶಕ್ತಾಯ ನಮಃ, ಮಹಾಶಕ್ತಾಯ ನಮಃ,
ಈರೇಳು ಲೋಕದ ಆಳುವುದು ನೀನ, ಇಹ ಪರದ ಸಾಧನೆಗೆ ನೀ ಕಾರಣ. ನೀರೇಳು ಲೋಕದ ನಂಬುವ ದಿನ ನೀ ಬರಲು ಸಾಕಯ್ಯ ಜನ್ಮ ಪಾವನ.
ಮಹಾಶಕ್ತಾಯ ನಮಃ, ಮಹಾಶಕ್ತಾಯ ನಮಃ, ವಶಾಯ ವಶಾಯ ವಶಾಯ, ಮಹಾಶಕ್ತಾಯ ನಮಃ, ವಶಾಯ ವಶಾಯ ವಶಾಯ. ಈ ತರ ಮಾಡ್ಕೊಳ್ಳಿ.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ.
ಮಹಾಶಕ್ತಾಯ ನಮಃ, ವಶಾಯ ವಶಾಯ ವಶಾಯ. ಇದನ್ನ ಹಾಕ್ಬೇಕಾದಾಗ ನಿಮ್ಗೆ ಯಾರ ಹೆಸರು ಹೇಳ್ತಿರೋ ಅವರು ವಶೀಕರಣ ಮಾಡ್ಕೊ. ಏನು ಮಹಾಶಕ್ತಾಯ ನಮಃ ವಶಾಯ ವಶಾಯ ವಶಾಯ.
ಬೇರು ಪಂಕದಲ್ಲಿ
ಮಹಾಶಕ್ತಾಯ ನಮಃ ವಶಾಯ ವಶಾಯ ವಶ.
ನಿನ್ನ ಪಾದ ಸೇವೆ ಒಂದೇ ಧರ್ಮ ಸಾಧನ.
ಮಹಾಶಕ್ತಾಯ ನಮಃ ವಶಾಯ ವಶಾಯ ವಶ.
ಗಜಮುಖನೇ ಗಣಪತಿಯೇ ವಿಘ್ನಕರ್ತನೇ, ನಂಬಿದವರ ಪಾಲಿನ ಕಲ್ಪತರು ನೀನೆ, ನಂಬಿದವರ ಪಾಲಿನ ಕಲ್ಪತರು ನೀನೆ, ನಂಬಿದವರ ಪಾಲಿನ ಕಲ್ಪತರು ನೀನೆ.
ಧನ ಜನ ಯಾರು ವಶೀಕರಣ ಆಗ್ಬೇಕು ಎಲ್ಲದಕ್ಕೂ ಮಾಡ್ಕೊಂಬಂದ್ ನೀವು. ಮಹಾಶಕ್ತಾಯ ನಮಃ ವಶಾಯ ವಶಾಯ ವಶಾಯ. ನೋಡಿ, ಈ ತರ ಮಾಡ್ಬಿಟ್ಟು ಹಿಡ್ಕೊಂಡು ಕೇಳ್ಕೊಳ್ಳಿ. ನನ್ನೆಲ್ಲಾ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತೇಳಿ ಇದನ್ನ 21 ಸಲ ದೃಷ್ಟಿ ತೆಗಿಬನ್ನಿ. 1 2 3 4 5 6 7 8 9 10 11 12 13 14 15 16 17 18 19 20 21.
ಧನ್ಯವಾದಗಳು. ದೇವಿ ಶಾರದೆ ನಮಸು ನಿನ್ನನು ವಾಚಿಕಂ ಮನದಾಳಿಯೇ, ಭವನನಿಗೆ
ಈ ತರ 21 ಸರಿ ದೃಷ್ಟಿ ತೆಗೆದ್ಬಿಟ್ಟು ಇದನ್ನ ತಗೊಂಡೋಗಿ ದೇವಸ್ಥಾನದಲ್ಲಿ ಯಾವ್ದಾದ್ರು ಮರದ ಕೆಳಗಡೆ ಅಥವಾ ಎಲ್ಲಾದ್ರೊಂದು ಪ್ರಾಣಿಗಳಿಗೆ ಇಟ್ಟು ಬಂದ್ಬಿಡಿ.
ಶಾರದೆ. ಬುದ್ಧಿ ಬಿಟ್ಟು ಸಲಹಲು ಯಾರು, ಕರುಣಾದಿಂದ ನಿನ್ನ ತೋರ್ಪಸು ಜಯರಾಜೇಶ್ವರಿ.
ನಿಮ್ಮೆಲ್ಲ ಸಮಸ್ಯೆಗಳು ಆದಷ್ಟು ಬೇಗ ಬಗೆಹರಿಲಿ, ನಿಮ್ಗೆ ಯಾರ್ಯಾರು ಬಿಟ್ಟು ಹೋಗಿದವರೆಲ್ಲ ಆದಷ್ಟು ಬೇಗ ಸಿಗ್ಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಮುಗಿಸ್ತಾ ಇದೀವಿ. Thank you, ಧನ್ಯವಾದಗಳು. ಜೈ ಗಣೇಶ. ಮಹಾಶಕ್ತಾಯ ನಮಃ ವಶಾಯ ವಶಾಯ.
ವೇದಾನುಗಮ ಪಡೆದ ಮಧುರದೆ ಜ್ಞಾನಿಯ ರೂಪಗಳು ಸರ್ವೋತ್ತಮ ಜಯ ರಾಮ ವಿಠಲನನೆನ್ನುವ ಜ್ಞಾನಿನಿ ಶಾರದೆ.
ಮಹಾಶಕ್ತಾಯ ನಮಃ ವಶಾಯ ವಶಾಯ. ಮಹಾಶಕ್ತಾಯ ನಮಃ ವಶಾಯ ವಶಾಯ.
ಅರಸು ಎನ್ನಲು ಹಂಸವಾಹಿನಿ ಹರಿಗೆ ಇಳೆಯ.